ಮಾರಿ ಕಣ್ಣು ಹೋರಿ ಮ್ಯಾಗೆ, ಅವಳ ಕಣ್ಣು ಇವಳ ಮ್ಯಾಗೆ, ಅವಳ ಕಣ್ಣು ಇವಳ ಮ್ಯಾಗೆ, ಇವಳ.
ನೀನು ರೋಜಾ ಹೂವೇ, ಮಲ್ಲಿಗೆ ಹೂವೇ, ಬಯಸೆಯ ಬಳ್ಳಿಯ ಸಂಗಾತಿಯೇ.
ಇಲ್ಲಿ ಯಾವ ಕಾಡ್ ಮಂಗ್ಯ ಬಂದೈತು ಮಳ್ಳ?
ಸೌಂದರ್ಯ ನಿನ್ನಲ್ಲಿ ಅಂಟಿಕೊಂಡು ಸಂಗೀತ ನಿನ್ನ ರೂಪದಲ್ಲಿ ಹೇ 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 ಇತ್ತಲಕ ಕರಿಬೇಡ ಮಾವ ಎದಕ.
ಯಾರಿದ್ರಪ್ಪ ಇಲ್ಲಿ? ಅಪ್ಪ,
ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಂಗೆ ಮಾಡುತ್ತಿ ಸಂಸಾರ, ನಿನ್ನ ಸಲುವಾಗಿ ತಂದೆ.
ಯಾರು ಮಳ್ಳ ಇವ್ ಇಟ್ಟು ಡೇಂಜರ್ ಹಾಡ ಹಾಡಕ್ತಾನ? ಏ ಯಾವ ನೀ ಬರ್ತಿಲ್ಲ ಹೊರಗೆ? ಬಾ ಹೊರಗೆ. ನೀನು ಬರ್ತೇ ಇಲ್ಲ, ಬಾ ಹೊರಗೆ, ಬಾ ಹೊರಗೆ ಬಾ.
ಆಗ ಬಂದ ಕರ್ದಂಗ ಯಾರು ನೀ? ನಾ ಇಲ್ಲಿ ತಂಪತ್ನಾಗ ಕುಂದ್ರಬೇಕಂದ್ರ ಒಳಗ್ ಕಿಟ್ಕಿಟ್ಟಿಲ್ಲ ನಿಂದು, ಯಾರ್ ನೀ?
ಏ ಮಾರೇ, ಹಾಡುದು ಹಾಡ್ತಿ, ಚಲೋ ಹಾಡ್ಲ. ಅದಾವ್ರ ಸತ್ತಾವ್ರ ಮನಿ ಮುಂದೆ ಹಾಡ್ತಾರಲ್ಲ ಹಂಗ ಹಾಡಾಕ್ತಿಲ್ಲ. ತೀರಾ ಬರಿಬಾರ್ತ ಬಾದದೀನಿ. ಸುಮ್ ನೀವ ಅಂತ ಬಂದ್ ಕೂತ್ರ ಅದಕ್ಕೂ ನನಗ ಟೆನ್ಷನ್ ಹಾಕಾಕ್ತಿ.
ಹಿಂಗನತ್ತೆ ನೀ? ನಾ ಎಂತ ದೊಡ್ಡ ಸಿಂಗರ್ ಗೊತ್ತ ನಿನಗ? ತಮಿಳ್ನಾಗ ಆಂಧ್ರ ಪ್ರಶಸ್ತಿ, ಆಂಧ್ರಾದಾಗ ಗುಜರಾತ್ ಪ್ರಶಸ್ತಿ, ನನಗ ಹಿಂಗನತಿ? ಅಲ್ಲೇ ಬರ್ತೀನಿ ಗಪ್ಪೆವ್ವ. ಎಂತ ಸಿಂಗರ್ ಗೊತ್ತಿಲ್ಲ ಬಿಟ್ಟಿಲ್ಲ ನಿನಗೆ.
ಏನು ಮಳ್ಳ ಹಿಂಗ್ಯಾಕ ಮುಖ ತೋರಿಸ್ತಿ ಇದು? ಬಾ ಹೊರಗೆ ಬಾ.
ಇಂಟರ್ನ್ಯಾಷನಲ್ ಸ್ಟೈಲ್ ನಿನಗೆ ಗೊತ್ತ, ಸೈಡ್ ಬಾಪ.
ಕಾಲನ್ನು ಕಾಪಾಡಿಕ್ಕೆ ನಿಮ್ಮ ಧನ್ಯವಾದಗಳು. ಇಲ್ಲ
ಏ ನಡೆ
ಯಾರು ಮಗನಿ ಕಮ್ ಆಡನ್ ಬಿಡಕ್ ಬರಂಗಿಲ್ಲ, ಕಾಲು ಸಿಗಿಸಿ ಇಟ್ಟಿ ನಂದ.
ಕಾಲ್ ಕಾಪಾಡಿದ ಧನ್ಯವಾದಗಳು. ನಡಿಯಲ್ಲಿ ಹೊರಗೆ ಹೊರಗೆ ನಡಿಯೋ.
ನೀವ್ ನೀನ್ ನೋಡಿ ಮರ ನೀ ಬಿಡು ಮಾರ, ಎದಕ್ ಆಡ್ಲಾತಿ ಕಮ್ಗ ಹಾಡಾಡ್ಕೋತ
ಏ ಮಾರ್ಯ, ನನ್ನ ಟೆನ್ಷನ್ ನಿನಗಿಲ್ಲ, ಇಟ್ಟಂಗ್ ಖುಷಿ ಅದೀನಿ. ಏನ್ ಹಾಡಾಡುದು?
ಎಲ್ಲಿ ಟೆನ್ಷನ್ ಮಾರ, ಇನ್ನೊಂದ್ ಹರ್ದ ಊರ್ ಬಾಗ್ಲಾಗಿತ್ತು, ಅದಕ್ಕ ಯಾರು ಇಲ್ಲಾರ್ದಾಗ ಹಾಡ.
ಊರ್ ಬಾಗ್ಲಾದ್ರ ಅಲ್ಲೇ ಮನ್ಯಾಗ ಕಟ್ಟೋದು, ಬಾಗ್ಲು ಹೊರಗ್ ತರಬಾರ್ದದು.
ಏ ಹಂಗಲ್ಲೋ ಮಾರ, ನನ್ ಟೆನ್ಷನ್ ಆಪರಿ ಆಗತ್ತಿ ಈಗ.
ಏನಾಗಿತ್ತು ಟೆನ್ಷನ್?
ನಂದ ಬಾಲ್ಯ
ಹಾ ಹಾ
ನನ್ನ ಲವರ್ ಬಿಟ್ಟು ಹೋದ್ರು ಅಣ್ಣ.
ಏ ಇರ್ಲಿ ಬಿಡು, ಇರ್ಲಿ, ಅಳಿಬ್ಯಾಡ ಅಳಿಬ್ಯಾಡು,
ಬಾಳ್ ಕೆಟ್ಟ ನಂದು ಅಣ್ಣ, ನನ್ ಮಾತಾಡ್ಸಕ್ ಹೋಗ್ಬೇಡ, ನಾನ್ ಮಾತಾಡ್ಸಕ್ ಹೋಗ್ಬೇಡ, ನಂಗೆ ಅಸಹ್ಯ ಆಗೈತಿ ಗಂಡ.
ಇರ್ಲಿ ಬಿಡು, ಇರ್ಲಿ ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ
ನನ್ನ
ಇರ್ಲಿ ಬಿಡು, ಇರ್ಲಿ. ಯಾರಿಗಿಲ್ಲ ಈ ಕಷ್ಟ, ಎಲ್ಲರಿಗೂ ಇರೋದ.
ಇಲ್ಲಿ ನೋಡಿ ಅಣ್ಣ, ನಂಗೆ
ಈಗ ನಿನಗ ಒಂದು ಪರ್ಯಾಯ ಕೊಡ್ತೀನಿ, ನಿನ್ನ ಅವ್ರ ನಿನಗೆ ಬಿಟ್ಟು ಹೋಗಲ್ಲ.
ಈಗ ಯಾಕೋ ನನಗೆ ಈಗ ಬಿಟ್ಟಿದ್ದು ಹಿಂಗ ಆರು ಹೋದ್ರು.
ಮಗನ ನೀ ಇಲ್ಲಿ ಆಯ್ತಾ
ಎಲ್ಲಿ ಇಟ್ಟಿದೆ, ಎಲ್ಲಿ ಎಲ್ಲಿ ಏನಾಗಿರ್ಬಿಡು ಅಣ್ಣ, ನಂದು ನಿಂದೆ ಅಡ್ಕೊಂಡೆ.
ಆಯ್ತಾ
ಅಲ್ಲಿ ಇಟ್ಟಿದ್ದಾನ, ನಾನು ಅಲ್ಲೇ ಇಟ್ಟಿದ್ನ. ನಾ ಈಗ ಏನ್ ಮಾಡೋದು ಹೇಳ್ಕೊ ನೀನು.
ನನ್ನ ಹಣಿ ಬಾರಿ ಅಂತ ಐತಿ ಬಾಯಲ್ಲಿ
ನಂದು ಊರ್ ಬಾಗ್ಲಾಗೈತಿ, ನಿಂದು ಊರ್ ಬಾಗ್ಲಾಗೈತಿ. ಇಲ್ಲ ಮಗ್ಳಕ್ಕ ಸ್ವಾಮೀಜಿ ಅದಾನ ಹೋಗುನತ್ತೇನೆ.
ಇಲ್ಲಿ ನಾ ಆಯ್ತಾ
ಅಲ್ಲ ಹಂಗಣ್ಣ, ನಿಂದು ಹಾರ ಹೋಗೈತಿ, ನನ್ ತುರ್ಕೊಂಡು ಹೋಗೈತೆ ನಾವು.
ಇಲ್ಲಿಟ್ಟಿ.
ನಂದವರ ಬಾಳ ಅನಿವಾರ ಬಾಳ.
ಅಲ್ಲಿ ಒಬ್ಬ ಸ್ವಾಮೀಜಿ ಅದಾನ,
ಯಾರು ನಾವ?
ಆ ಸ್ವಾಮೀಜಿ ಹೆಸರು ಐತ್ಲಾ ಮಹಾ
ಮಹಾ ಹಾ ಗೊತ್ತಾಯ್ತ ನಾವ್ ಯಾರತ್ತ. ಇಲ್ಲೇ ಮಗ್ಗಕ್ಕದ ಮಹಾ ಶೇಡೆ ಸ್ವಾಮೀಜಿ.
ಮಹಾಶೇಡ ಸ್ವಾಮೀಜಿ, ಮಹಾಶೇಡ ಸ್ವಾಮೀಜಿ.
ಸೆಡೆ ಸ್ವಾಮೀಜಿ, ನಿನ್ನ ದರ್ಶನಕ್ಕೆ ನಾವು ಬರ್ವೇನು.
ನೀ ಬಾ ಬಸನ್ನಿ ಬಾ, ಬಸನ್ನಿ ಬಾ ಬಾ ಬಾ, ಕುಡಿತೇನೆ ಬಾ ಬಾ ಬಾ, ಬಸನ್ನಿ ಬಾ, ಬಸನ್ನಿ ಬಾ. ಏನ್ ಮಾಡ್ಲತ್ತವ?
ಮಾಡುದ್ ನೋಡ್ ಬರ್ರಿ.
ಏನದ?
ಬೀಸದ್ರಿ.
ಬಿತ್ತದ?
ಬಾರೋ ಬಾ, ಇರ್ಲಿ ಬಾ.
ಯಪ್ಪ, ನಾ ಫೀಲ್ ಆಗೈತ್, ನಾ ಬರಂಗಿಲ್ಲ, ಬಾರಿ ಹೋಗ್ಕನ್ ಸರ್ ನಾ ಇಲ್ಲಿಂದ.
ನಾ ಎಲ್ಲಿ ಇಟ್ಕೊಂಡಿದ್ದೆ ಹೇಳು?
ಏನ ಇಲ್ಲೇ ಇಟ್ಕೊಂಡೈತಿ ನನ್ಗೆ ಗೊತ್ತ, ಡಬಲ್ ಮಿನಿ ಮಾಡ್ಬಿಡುವ ನಾನು.
ಇಲ್ಲಲ್ಲೋ, ಇಲ್ಲಿ.
ನಾನು ಅಲ್ಲೇ ಇಟ್ಕೊಂಡಿನಿ ಆದ್ರೆ.
ಸ್ವಾಮೀಜಿ, ಸ್ವಾಮೀಜಿ.
ಸ್ವಾಮೀಜಿ, ಸ್ವಾಮೀಜಿ.
ಹೋಗ್ಬೇಡ ಅಲ್ಲಿ, ಒಮ್ಮೆ ಹೋಗ್ಬೇಡ.
ಯಾ ಸ್ವಾಮೀಜಿನೂ ಹೋಗ್ಕೊಂಡು ನಾನು ನೋಡ್ರೆ ಅಂಜಿ ಬರತೈತಿ ನಾವಲ್ಲ.
ಏ ಗಪ್ಪು, ನೋಡಲ್ಲ ಔಷಧಿ ಹೆಂಗಿಟ್ಟ ನೋಡಲ್ಲ ಔಷಧ.
ಏ ಔಷಧಲ್ಲೋ ನಾ ಟಾನಿಕ್ ಅದ ನಾವ್ ಅಲ್ಲಪ್ಪ, ಯಾವ ದೆವ್ವ ಬಿಡು ಸ್ವಾಮೀಜಿ ಅದಾನ.
ಏ ಗಪ್ಪು, ಗಪ್ಪ ಅಲ್ಲಿ ಬಾ.
ನಾ ಹುಡುಗಿನ್ ತೊಗೊಂಡು ಮಿಸ್ಟೇಕ್ ಮಾಡಿಗಿದ್ದ ನಾವ್ ಅಲ್ಲಪ್ಪ.
ಗಪ್ಪು, ಏ ಬಾಯ್ ಮಾಡ್ಬೇಡ, ಬಾಯ್ ಮಾಡಿದ್ರೆ ಐತ್ಲ ಅವ್ನು ನೋಡಿಲ್ಲ.
ಹಂಗ ಒಟ್ಟನ್ ಬೇಡ, ನಡಿ ಹೋಗುಣ. ಏನೋ ಸಣ್ಣ ಸ್ವಾಮೀಜಿ ಗಪ್ಪಾಗ್ಯಲ್ಲ.
ಗಪ್ಪು, ಅದ್ರ ಬಗ್ಗೆ ಹಂಗ ಮಾತಾಡ್ಬೇಡ. ತೆಗಿಪ್ಪ ಅನ್ಕೈ ಸೈಡ್ ಹಿಡಿದು.
ಏ ಗಪ್ಪಾಗೈತೋ ನಾ.
ಗಪ್ಪು, ಹಂಗೆಲ್ಲ ಕಾಡ್ಬೇಡ, ದೊಡ್ಡ ಸ್ವಾಮೀಜಿ ಅದ ನಾವು.
ನಂತರ ಅಲ್ಲಿ ನಾ ಟಾನಿಕ್ ಅನ್ನೋ ಒಂದು ಜಗತ್ತನ್.
ಗಪ್ಪು ಗಪ್ಪು, ಹಂಗ ಕಾಡ್ಬೇಡ. ನಿನಗ್ ಸಮಸ್ಯೆ ಬೇಕೋ ಬ್ಯಾಡೋ?
ಇವ್ ನೋಡು ಅಣ್ಣ, ಅಂಜಿಕ್ ಬರುತ್ತೆ ಕಪ್ಪಲ್ಲ.
ಏ ಗಪ್ಪು, ಏ ಹಂಗೆಲ್ಲ ಇಟ್ಕೋಬ್ಯಾಡ.
ಏ ಅಲ್ಲ, ಒಂದ ಬಿಡುವಪ್ಪ ಕಾಲು.
ನೋಡಲ್ ನೋಡಲ್ ಸ್ವಾಮೀಜಿ ನೋಡಲ್, ಎದ್ ಎದ್ ಎದ್.
ಏ ಹೋಗಿತ್ತೋಣ ಇದ.
ಎದ್ ಎದ್.
ಏನ?
ಸ್ವಾಮೀಜಿ ಅವ್ರ, ನಿಮಗ್ ಒಂದ್ ಪರಿಹಾರ ಹೇಳ್ತೀನ್ರಿ, ಒಂದ್ ಸಮಸ್ಯೆ ಐತ್ರಿ, ನೀವೇ ಮಾಡ್ಕೊಡ್ರಿ.
ಇವ್ ನೋಡು.
ಸ್ವಾಮೀಜಿಗೆ ಐತ್ಲ ಹುಚ್ಚನಾಯಿ ಕಡ್ದಿರ್ಬೇಕು, ಅದಕ್ಕ ಐತ್ಲ ಬೌ ಮಾಡತ್ತಾನ.
ಸುಮ್ಕೊಂಡ್ರಲೇ ಮಾರೇ, ಅವನ ಹೆಸರು ಮೊದ್ಲೇ ಸೆಡೆ ಐತಿ, ಎಡ್ರೆ ತೊಡೆ ಕಟ್ಟು ಮಾಡಿಗಿದ್ದ ಸುಮ್ಕೊಂಡ್ರಿ. ಎದಕ್ಕೂ ಅಣ್ಣ, ನಾ ಏನು ಮಾಡಿಲ್ಲ.
ಇಡದು ಇಡದು.
ಏ ಒಂದ ಇದ್ ಬಿಡೋದ ನಂದರ ಪಾಲ್ಯ ಮಲಕು.
ಇಡದು.
ಆ ಸ್ವಾಮೀಜಿ ನೋಡಪ್ಪ, ಅಂಜಿಕ್ ಬರತೈತಿ ನಂಗೆ, ಹೊಲ ನಾ ಬರಂಗಿಲ್ಲ.
ಏ ಏನು ಅನ್ಬೇಡ.
ಏನಂತ ಬಾ ನಿಮ್ ಸಮಸ್ಯೆ?
ಸ್ವಾಮೀಜಿ, ಇವನ್ ಲವರ್ ಐತ್ಲ ರೀ.
ಹೋದ.
ಓ ಇನ್ನ ಹೋಗಿಲ್ರಿ, ನಾ ಜೀವ ಐತ್ರಿ ಆಕಿಗೆ. ನಾ ಜೀವ ಐತ್ರ ಮಾಡಕ್ ಹೋಗ್ಬೇಡಪ್ಪಲ್ಲ.
ಸ್ವಾಮೀಜಿ, ಇವನ್ ಲವರ್ ಐತ್ಲ ರೀ.
ನಾ ಹೋಗಿಲ್ರಿ.
ಇನ್ನ ಹೋಗಿಲ್ರಿ, ಒಬ್ಬನ್ ಜೊತೆ ಐತ್ಲ ರೀ. ಇರ್ಲಿ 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 ಇರ್ಲಿ.
ಏ ಸಮಾಧಾನ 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 ಸಮಾಧಾನ.
ಅದ ಖುಷಿ ಒಂದ್ ಕ್ವಾರ್ಟರ್ ಜಕ್ಕುಲೇನ.
ಏ
ಸಮಾಧಾನ.
ಇಲ್ಲೆಲ್ಲ ಕ್ವಾರ್ಟರ್ ಪೀಟರ್ ಅನ್ಬ್ಯಾಡ, ಅದು ತೀರ್ಥ ಐತಿ ತೀರ್ಥ.
ಓ ಓಕೆ ಸ್ವಾಮೀಜಿ, ಸ್ವಾಮೀಜಿ ನಿಮ್ ತಿಳ್ತೇನು ಒಂದು ಆಶೀರ್ವಾದ ಲಘು ಸಿಗಂಗ್ ಮಾಡ್ರಿ ಅಪ್ಪ.
ಇರ್ಲಿ ಇರ್ಲಿ ಇರ್ಲಿ.
ಅಂಜಿಕ್ ಬರತೈತು ಮರ ಸ್ವಾಮೀಜಿ.
ನಿಮ್ಮ ಪರಿಹಾರ ಕೊಡ್ತೀನ, ಗಪ್ಕೊಂಡ್ರಟ.
ನೀ ಈ ಕಡೆ ಸರಿ, ಈ ಕಡೆ ಸರಿ, ನೀ ಈ ಕಡೆ, ಈ ಕಡೆ ಸರಿ, ನೀ ಈ ಕಡೆ ಸರಿ, ಈ ಕಡೆ ಸರಿ.
ಕೊಂಡ್ರ ಇಲ್ಲಿ ಸರ್ದೇವ್
ಹಾಯ್ ಪಾಯ್.
ಗಪ್ ಹೋಯ್, ಹಂಗ ಮಾಡ್ಬೇಡ ಸ್ವಾಮೀಜಿ.
ಮತ್ತೇನು?
ಸ್ವಾಮೀಜಿ ನಮಗೆ ಏನ್ರ ಪರಿಹಾರ ಕೊಡ್ರಿ ಸ್ವಾಮೀಜಿ.
ಪರಿಹಾರ ಕೊಡ ಹಿಂಗ್ಯಾಕ ಮಾಡ್ಲತ್ತ ಹಾಯ್ಪಾಯವ.
ಏ ಮತ್ ನೀವ ಅಂದಿರಲ್ಲ ಯಾರು ಮತ್ತ?
ಏ
ಈ ಕಡೆ ಸರಿ ಅಂದನು.
ಆತ್ರಪ್ಪ ನೀವು ಹಂಗ ಅಲ್ಲಿ
ಇಲ್ರಿ ಸ್ವಾಮೀಜಿ, ಅವ ಅಟ್ ಹುಚ್ಚದಾನ್ರಿ, ಅದಕ್ಕ ಅವ್ನ ಲವರ್ ಓಡ್ ಹೋಗ್ಯಾಳ್ರಿ ಆಕಿ ಒಬ್ಬನ್ ಕೂಡ.
ಏ ಯಾವಂಗನತ್ತಿ ಹುಚ್ಚತ್ತ
ಏ ಗಪ್ಪು, ಅಲ್ಲಿ ಮನ್ಯಾಗ ಯಾಕೆ?
ಏ ಜಗಳ ಬೇಡ್ರಿ ಸ್ವಾಮೀಜಿ ಅಂತೆಲ್ಲ ಬಂದಿರಲ್ಲ,
ಆತಲ್ಲ ಮಾರ. ಆ ಸ್ವಾಮೀಜಿ ಒತ್ತೊಂದು ಬಿಡಂಗಿಲ್ಲ ಅಂಜಿ ಬರತ್ತ.
ಸ್ವಾಮೀಜಿ ನಮಗೊಂದು ಪರಿಹಾರ ಕೊಡ್ರಿ.
ಪರಿಹಾರ ಹುಡುಕ್ತಾನು ಸದಾ ಮಾಟ.
ಹಾ ಸಾಹೇಬ್ರ ಯಾರು ಸೌತಿಕ ಬಲ್ಲಿ ಹಾಕೊಂಡ್ ಬಂದಿರಲ್ಲ ಸ್ವಾಮೀಜಿ ನೀವು?
ಮಗನ ಸೌತಿನ್ಕಾಯಿ ಪಲ್ಯ ಅಲ್ಲದು, ಗಜ್ರಿಕಾಯಿ ಪಲ್ಯ ಹಾಕೊಂಡ್
ಮತ್ತೆ ಅದ್ರದ್ದು
ಹೇ ಚೈ ದೋಯ್
ಬಂದಾನದು.
ಗೊತ್ತಾತ ನೀವು ಎದರ್ದು ಹಾಕೊಂಡ್ ಬಂದಿರತ್ತ.
ಗಪ್ಪು ಹೇಳಿ
ಪಟ್ನ ಪಟ್ನ ಯಾರ ದಾರು ಬೇಕೋ ಕ್ವಾಟ್ರ್ ಬೇಕೋ?
ನಿದ್ದೆ ಹೊಡ್ಯಾಕತ್ತಪ್ಪ ಇವ್.
ನಾನು ಹೋಗೈತೋ ಸ್ವಾಮೀಜಿ, ನಾ ಜೀವ ಐತಿ. ನೀವು ನೋಡತ್ತೀರ ಅಂಜಕ್ ಬರತ್ತ ಮಾರ್ರೆ ನನಗೆ.
ಗಪ್ಪು ಗಪ್ಪು.
ಆ ಕಡೆ ನೋಡಂಗಿಲ್ಲ ಒಟ್ಟ.
ಇದನ್ನ ಹೋಗ ಹೋಯ್ ಸಾಯಂಕಾಲ ಇದನ್ನ ಗ್ಲಾಸ್ ಹಾಕೊಂಡೆ
ಏನ್
ಹಾ ರೀ.
2 ಹನಿ ನೀರು ಹಾಕಿ ಕುಡೋದಕ್ಕೆ ಚಂದ ಹರಿಯ ಬಂದು ಹೇಳ, ಎಲ್ಲ ಸಮಸ್ಯೆ ಪರಿಹರಿತೈತಿ.
ಹಾಂ ರೀ ಹಾಂ ರೀ. ಏನತ್ರಿ ಆಗ್ಲಿಕ್ಕಂದ್ರೆ ನಿಮ್ಮ ಲವರ್ನ ಹಾಕೊಂಡ್ ಹೋಗ್ಕೊಂಡ್ರಿ ಇಟ್ಟಾರ ನೋಡ್ರಿ.
ಹಾ
ನೀವು
ಗಪ್ಪು, ಅವ್ರಿಗೆ ಲವರ್ ಪ್ಯೂರ್ ಯಾರಾಗಿಲ್ಲ, ಏನ್ ಕಾಡಿಸ್ತೀವೋ ಸ್ವಾಮೀಜಿ?
ಇದಕ್ಕೋಸ್ಕರ
ಇದ್ರ ಯಾವ ಗ್ಲಾಸ್ನ್ಯಾಗ ತಗೊಂಡ್ರ ತೃಪ್ತಿ ಆಕೇತ್ರಿ?
ದೊಡ್ಡ ಗ್ಲಾಸ್ ತಗೋ.
ಹಾ ರೀ.
ಕಾಂಜಿನ ಸ್ಟೀಲಿಂದ್ರಿ
ಕಪ್ಪು ಸ್ವಾಮಿಗಳ, ನಾವೇನ್ ಬರೋಣ್ರಿ?
ಹಾ
ನಾವ್ ಬರ್ತೀವಿ ಸ್ವಾಮಿಗಳ.
ದಮ್ ದಮ್ ಏನ್
ನನ್ರತ್ತವ್ರಿ ಬಯಸಿದೆ ನಾ ಎಲ್ಲ
ಗಪ್ಪು, ಏನ್ ಮಾಡ್ಸ್ಕೊತೀನಿ?
ಏರ್ ಬಿಡೋ ಮಾರ. ಸ್ವಾಮೀಜಿ ನೀವು ಅಲ್ಲಿ ಪಟ್ಟೆ ಅಂಗಡಿ ಪಾನ್ ಶಾಪ್ ಇಟ್ರಿ ನಾನು ಗಣಪತಿ ಗುಡಿ ಮುಂದೆ ನಿಮ್ದನ್ರಿ ಆತ?
ಮಾತಾಡ್ಬೇಡ, ನಡು ನಡು ಹಂಗ ಮಾತಾಡ್ಬೇಡ.
ಆತ್ ಬಿಡು ಸ್ವಾಮೀಜಿ. ಅವ್ರ ಕೆಚ್ಚಕ್ರ ಒಟ್ಟ ಬಾಯೆಲ್ಲ ಕೆಂಪಾಗ್ಬೇಕು ನೋಡ್ರಿ.
ಏನು ಸ್ವಾಮಿಗಳ ಹಂಗ ಹೊತ್ತದಾನ್ರಿ. ಸ್ವಾಮೀಜಿ, ಪೈಲ್ ನೀವು ಬುಲೆಟ್ ಗಾಡಿ ಓಡಿಸ್ತಿದ್ರೇನ್ರಿ?
ದಮ್ಮು.
ಕಾರ್ ಗಾಡಿ ಹೊಡಿಸ್ತಿದ್ರ
ಇಲ್ಲೊಂದು ಸಮಸ್ಯೆ ಇದೆ
ಸಮಸ್ಯೆ ಇದ್ದಾಗ ನಾವ್ ಇಲ್ಲಿ ಬಂದಿವ್ರಿ, ಇಲ್ಲಿ ಕಂಡ್ರೆ ನಿಮ್ ಕಡೆ ಯಾರು ಬರ್ತಿದ್ರು ಸ್ವಾಮೀಜಿ?
ಗೆಣಸ್ಕೆಲ್ಲ ಕೊಡ್ತಾನ್ರಿ ನಾವ.
ತಪ್ಪು, ಹಂಗ ಮಾತಾಡ್ಬೇಡ.
ನೋಡು ಮರ ಹೆಂಗ್ ಟ್ಯಾಕ್ಸಿ ಅಂತಿತ್ತಾನು.
ಅಂತ ನೋಡಿಲೇ
ತೂತೈತ್ರಿ.
ಇವನ್ನ ಲವರು.
ಏ
ಏ ಸ್ವಾಮೀಜಿ ಮಾತಾಡ್ಬೇಡ್ರಿ ಹಂಗ. ಇವನ ನೀ ಪಾಪ್ ಗಪ್ಪು.
ನಂದು
ಏ ಮಗನ, ನಿನ್ ತೂತ್ ಬಗ್ಗೆ ಮಾತಾಡ್ಲಕ್ಕ ಸುಮ್ಮನೆ ಸುಮ್ಮನೆ.
ಏ ಏನು ಮಾತಾಡ್ಬೇಡ್ರಿ ಪಡ ಬಾಯಿ ಸ್ವಲ್ಪ ಹೋದಂಗ ಹಾಕೊಂಡ್ ಬಂತಾರ ಲವರ್.
ಸ್ವಾಮೀಜಿ, ನಾವ್ ಹೋಗಿ ಬರೋಣ್ರಿ.
ಹಾ, ಹೋಗಿ ಬನ್ನಿ.
ಹಾ, ಹೋಗಿ ಬರ್ತೀವಿ ಸ್ವಾಮೀಜಿ.
ಹೇ, ಗಪ್ ಗಪ್ ಗಪ್.
ಸ್ವಾಮೀಜಿ ನನಗೆ.
ಸ್ವಾಮೀಜಿ, ನನಗೊಂದು ಕೊಡ್ರಿ.
ಸ್ವಾಮೀಜಿ ಅನ್ನೊಂದು ಉಳ್ದಿತ್ಲಾರಿ.
ಸ್ವಾಮೀಜಿ, ಅದೊಂದು ಕೊಡ್ರಿ.
ಬರೋಣ್ರಿ ಸ್ವಾಮೀಜಿ.
ಸ್ವಾಮೀಜಿ, ನಡಿತೀವ್ರಿ.
ಹೇಗಪ್ಪ ವಾಟ್ಸಪ್ ಕಟ್ಕೊ ಡಾಕ್ಟರ್ ಅದನ್ನ ತೊಗೊಂಡು ಹೋಗೋಣ.
ಸ್ವಾಮೀಜಿ, ನಡಿತೀವ್ರಿ.
ಹೇಗಪ್ಪ ಸ್ಯಾನ್ ಸಾಪ್.
<laughs>
ಲವರ್ನು ಬೇಡ, ಸ್ವಾಮೀಜಿನೂ ಬೇಡ.
ಸ್ವಾಮೀಜಿಗೆ ಜೈ, ನನಗೂ ಜೈ.
ಜೈ ಜೈ.
ಸ್ವಾಮೀಜಿ, ಸೆಡೆ ಸ್ವಾಮೀಜಿಗೆ ಜೈ, ಸೆಡೆ ಸ್ವಾಮೀಜಿಗೆ.
ಜೈ.